ರಾಮಿ, ಹಾಲು ತಂದಿನಿ ನೋಡು, ತಗೋ.
ಇವತ್ತೇನು ಇಷ್ಟಕೊಂಡು ಹಾಲು ತೊಗೊಂಬಂದ್ಬಿಟ್ಟಿರಿ? ಸ್ವಲ್ಪ ತರ್ಬೇಕಿಲ್ಲ, ಇರೋರು ಇಬ್ರು, ಇಷ್ಟ್ಯಾಕೆ ಹಾಲು ತಂದಿರಿ?
ನಿಮ್ಮಣ್ಣ ಅಣ್ಣನ ಹೆಂಡತಿ ಊರಾಗಿದ್ದ ಬಂದಾರ. ಹಾಂ, ಅವ್ರನ್ನ ಕರಿಯೋದು ಬೇಡ ನಮ್ಮ ಮನೆಗೆ. ಅದಕ್ಕೆ ಏನಾರ ಸಿಹಿ ಮಾಡು.
ಸರದ್ ಕುಂತೀನಂದ್ರ ಜಾಗ ಇಲ್ಲ, ಹೆಂಗೆ ಕರೀದು ಅಣ್ಣನ?
ನಮ್ಮ ಪರಿಸ್ಥಿತಿ ಅವ್ರಿಗೆ ಗೊತ್ತೈತಿ, ಅವ್ರು ಏನು ತಿಳ್ಕೊಳಂಗಿಲ್ಲ. ಅನ್ನ, ಸಾರು, ಪಾಯಸ, ಚಪಾತಿ, ಪಲ್ಯ ಇಷ್ಟೆಲ್ಲ ಅಡ್ಗೆ ಮಾಡ. ನಡಿ, ನಾನು ನಿನಗೆ ಒಂದಿಟ್ಟು ಸಹಾಯ ಮಾಡ್ತೀನಿ.
<laughs> ನನಗೇನು ಸಹಾಯ ಮಾಡ್ತೀರಿ? ಕೆಲ್ಸಕ್ಕೆ ಹೋಗಂಗಿಲ್ಲ ನೀವತ್ತೆ?
ಇವತ್ತು ಕೆಲ್ಸಕ್ಕೆ ಹೋಗಂಗಿಲ್ಲ. ನಿಮ್ಮ ಅಣ್ಣ ವೈನಿ ಬರ್ತಾರ, ಅವ್ರೇನ ದಿನ ನಮ್ಮ ಮನೆ ಬರಂಗಿಲ್ಲ, ಹೌದಿಲ್ಲ? ನಮ್ಮ ಕೆಲಸ ದಿನ ಇರೋದ. ಅದಕ್ಕೆ ಇವತ್ತೊಂದಿನ ಕೆಲಸ ಮಾಡಕ್ಕೆ ಹೋಗಂಗಿಲ್ಲ. ಇವನ್ನ ಬೇರೆದವಂಗ ಹೆಚ್ಚಿ ಬಂದೀನಿ.
ಹ್ಞೂ ಸರಿ ಆಯ್ತು ನೋಡ್ರಿ.
ನಿಮ್ಮ ಅಣ್ಣ ಅಣ್ಣನ ಹೆಂಡತಿಗೆ ಬಟ್ಟಿ ಮಾಡಿ ಕಳ್ಸುನು. ಯಾಕಂದ್ರೆ ಹೊಳಮಳ ಅವ್ರೇನು ನಮ್ಮ ಮನೆ ಬರಂಗಿಲ್ಲ, ಹೌದಿಲ್ಲ?
ಕೈಯ ರೊಕ್ಕನೇ ಇಲ್ಲ, ಹೆಂಗೆ ಬಟ್ಟಿ ತರ್ತೀರಿ ನೀವು?
ಆ ರಾಮಪ್ಪ ಹೇಳೀನಿ, ಅವ ತಂದು ಕೊಡ್ತಾನ ನಾಳೆ. ಅವನ ಹತ್ರ ಏನೋ ಅದಾವಂತ, ಅದಕ್ಕೆ ಮತ್ತೆ ನಿನ್ನ ಕೈಯಾಗ ರೊಕ್ಕಿದ್ದ ತಂದು ಕೊಡು, ನಮ್ಮ ಮನ್ಯಾಗ ಅದಾವ ಬಟ್ಟಿ ಅಂತ. ಏನು ಹೊಸ ಹಂಗೆ ಅದಾವಂತವು, ಯಾರ ಮಾಡಿದ್ದು ಅವನ್ನ ತಂದು ಕೊಡ್ತಾನ. ಅವನ್ನ ಕೊಟ್ಟು ಕಳ್ಸಿದ್ರ ಆತು ಈಗ ಸದ್ಯದ ಮಟ್ಟಿಗೆ, ಹೌದಿಲ್ಲ?
ಹ್ಞೂ ಸರಿ ನೋಡ್ರಿ. ಅಲ್ಲ, ನನ್ಗೆ ನಿಮ್ಮನ್ನ ಮದುವೆ ಮದುವೆ ಆಗಕ್ಕಿಂತ ಮುಂಚೆ ಎಲ್ಲರೂ ಏನೇನೋ ಹೇಳಿದ್ರು, ಮದುವೆ ಆದ್ಮೇಲೆನೂ ಏನೇನೋ ಹೇಳಿದ್ರು, ನೀವು ಹಂಗೆ ಹಿಂಗೆ ಅಂತೇಳಿ. ಆದ್ರೆ ನೀವು ಇಷ್ಟು ಒಳ್ಳೆಯವರದಿರಿ.
ನೋಡ್ಲಿ, ಅವರೆಲ್ಲ ಹೇಳಿದ್ದು ಕರೇನೇ ಐತಿ. ನಾನೇನು ಅಷ್ಟು ಚಲೋ ಮನುಷ್ಯನೂ ಅಲ್ಲ. ನಾನು ಮೊದ್ಲೇಕನು ಹಂಗೆ ಇದ್ದೆ. ಆದ್ರೆ ನಿನ್ನ ಮದುವೆ ಆದ್ಮ್ಯಾಗ ನಾನು ಬದಲಾದೆ. ಹಂಗೆ ನಮ್ಮ ಪಾರವನು ಬದಲು ಮಾಡಿಲ್ಲ ನಾನು. ಮೊದ್ಲಿಗೆ ಚಾ ಮಾಡಿ ನಡಿ, ತಲಿ ದಿಮಿ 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 ಅನ್ನಕತ್ತತಿ. ನಡಿ, ಮುಂಜಾವತ್ತ ಚಾ ಕುಡಿಲಿಕ್ಕಂದ್ರೆ ಸಮಾಧಾನ ಆಗಂಗಿಲ್ಲ ನೋಡು.
ಮಗನ.
ಓ ಅವ್ವ.
ಅತ್ತಿ ಮಾವ ಒಳಗೆ ಬರ್ರಿ.
ಇವತ್ತ ನಿಮ್ಮಿಬ್ಬರು ಮನೆಗೆ ಕರ್ಕೊಂಡು ಹೋಗಕ್ ಬಂದೀವಿ ನಾವು. ಏನು ಹೇಳಕತ್ತೀಯಪ್ಪ ನೀನು?
ಇರೋ ಒಬ್ಬ ಮಗನ ದೂರ ಹೋಗೋದು ಇನ್ಯಾ ಸಂಕಟ ಅನುಭವಿಸನಪ್ಪ. ನಿನ್ನ ನಿನ್ನ ಹೆಂಡತಿನ ಮನೆಗೆ ಕರ್ಕೊಂಡು ಹೋಗಕ್ಕೆ ಬಂದೀವಿ. ಇವತ್ತ ದಿವಸನ ಚಲೋ ಐತಂದ್ರ ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದೀವಿ.
ನನ್ನ ಹೆಂಡತಿನ ಸೊಸಿ ಅಂತ ಒಪ್ಕೊಂಡೆವ ನೀನು?
ಹ್ಞೂ ಒಪ್ಕೊಂಡೆಪ್ಪ, ನಿನ್ನ ಇಷ್ಟನ ನನ್ನ ಇಷ್ಟ ಅಲ್ಲ. ಲಘು ಲಘು ತಯಾರಾರಿ ಹೋಗುನು.
ನೀವು ಕರಿಯಾಕ ಬಂದಿದ್ದು ಖುಷಿ ನಮಗೆ, ಆದ್ರ ನಮಗೆ ಬರಕ್ಕಾಗಂಗಿಲ್ಲ ಬೇಯವ್ವ. ಯಾಕೋ ಹಿಂಗತಿ ಅಂತಿ? ನಿಮ್ಮವ್ವ ರಾಮಕ್ಕನ ಸೊಸಿ ಅಂತ ಒಪ್ಕೊಂಡಾಳ, ಈಗ ನೀ ಯಾಕೆ ಬರಾಕ್ ಅಂತಿ? ಅಪ್ಪ ಅವ್ವ, ನೀವಿಬ್ರು ನನಗೆ ಕಷ್ಟ ಇಲ್ಲಾರ್ದಂಗ ನೋಡ್ಕೊಂಡ್ರಿ, ಏನೋ ಕೊರತಿಲ್ಲಾರ್ದಂಗನು ನಾನು ಸಾಕಿದ್ರಿ. ನನಗೇನೋ ಜೀವನದಾಗ ಕಷ್ಟನ ಇಲ್ಲೋ ಅನ್ನೋ ಹಂಗೆ ನೋಡ್ಕೊಂಡ್ರಿ. ಆದ್ರೆ ನನ್ಗೆ ಜೀವನದಾಗ ನಾ ಪಾಠನ ಕಲೀಲಿಲ್ಲ.
ನನಗೂ ಕಷ್ಟ ಅನ್ನೋದು ಏನು ಅಂತೇಳಿ ಈಗ ಗೊತ್ತಾಗಕತ್ತೈತಿ. ಆ ಕಷ್ಟ ಅನುಭವ್ಸಕ ನನ್ನ ಕೈ ಬಿಡ್ರಿ. ನನ್ನ ಹೆಂಡತಿನ ನಾನ ದುಡ್ದು ಸಂಪಾದನೆ ಮಾಡಿ ಆಕಿನ ಸಾಕ್ಬೇಕು. ಈಗ ನಿಮ್ಮ ಕೂಡ ಬಂದ್ಬಿಟ್ನಿ ಅಂದ್ರ ಮತ್ತೆ ಅಲ್ಲಿ ಸುಖ ಸುಪ್ಪತ್ತಿಗೆ ಮ್ಯಾಗ ಮೆರೆಯೋದಾಗತ್ತ. ಬ್ಯಾಡಪ್ಪ, ನಾನು ಸ್ವಂತಿಕೆಯಿಂದ ದುಡಿದು ಮುಂದೆ ಬರ್ಬೇಕನ್ನೋ ಆಸೆ. ಅಲ್ಲ, ನೀ ಹೇಳೋದು ಬರೋಬ್ಬರಿ, ಆದ್ರ ಅಲ್ಲೋ ಸ್ವಂತ ಮಗ ಬ್ಯಾರೆ ಇರುದು ಯಾವ ನ್ಯಾಯ ಅದು? ನಮಗೂ ಬಿಟ್ಟಿರಕ್ ಆಗಂಗಿಲ್ವೋ?
ಯಪ್ಪ, ಇರೋ ಒಬ್ಬ ಮಗ ಇದೆಯಪ್ಪ, ನಿನ್ನ ಬಿಟ್ಟು ನಾವೇನು ಮಾಡೋನು?
ಯವ್ವ, ಕೈ ಮುಗಿತೀನಿ, ತಪ್ಪು ತಿಳ್ಕೊಬೇಡ್ರಿ. ನಾನು ಒಂದು ಹಂತಕ್ಕೆ ಬರೋವರೆಗೂ ನಾನು ನಾ ಅಲ್ಲಿ ಬರಂಗಿಲ್ಲ. ನಾ ದುಡಿಬೇಕು, ನನ್ನ ಹೆಂಡತಿ ನಿಮ್ಮನ್ನ ಚಂದಾಗಿ ನೋಡ್ಕೋಬೇಕು ಅನ್ನೋ ಆಸೆ. ನಾನು ನನ್ನ ಕಾಲ ಮೇಲೆ ನಿಂದ್ರು ಮಟ್ಟ ನಾನು ಎಲ್ಲಿ ಬರಂಗಿಲ್ಲ. ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ನಮ್ಮನ್ನು ಕರಿಬೇಡ್ರಿ. ಆಯ್ತಪ್ಪ, ನಿನ್ನ ವಿಚಾರ ಹಿಂಗತಿ ಐತಂದ್ರೆ ನಾವು ಏನು ಬ್ಯಾಡ ಅನ್ನಂಗಿಲ್ಲ. ಸರಿ, ಆಟ ಮಾಡು.
ರೀ, ನೀವೇನು ಚಂದ ಹೇಳಾಕತ್ತೀರಿ? ಮಗಗ ಬೆದರಿಸಿ ಮನೆ ಕರ್ಕೊಂಡು ಹೋಗೋ ಬದ್ಲಿ ಅವನ ಈ ಗುಡ್ಸಲ್ದಾಗಿರಂತೀರೇನ?
ಅವ ಒಂದು ಏನೋ ಸಾಧನೆ ಮಾಡ್ತೀನಿ ಅಂದಾಗ ನಾವು ಅವಂಗ ಆ ಹಿಂದೆ ಸಾಥ್ ಕೊಡ್ಬೇಕು. ಅದು ಬಿಟ್ಟು ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ. ಇರ್ಲಿ, ಅವ ಏನೋ ಒಂದು ಮಾಡ್ತಾನಂತ ಮಾಡುವಲ್ನಕ, ಅವನ ಕಾಲ್ ಮ್ಯಾಗ ಅವ ನಿಂದಿರ್ತಾನಂತ ನಿಂದ್ರುವಲ್ನಕ. ನಡಿ, ಈಗ ಹೋಗುನು.
ಅತ್ತಿ ಮಾವ, ಮೊದಲೇ ಸಲ ಮನೆಗೆ ಬಂದಿರಿ, ಚಾ ಕುಡ್ಕೊಂಡು ಹೋಗಕಂತ ಬರ್ರಿ.
ಏ ಬ್ಯಾಡವ, ಮತ್ತೆ ಬರ್ತೀವಿ ತಗೋ. ಇನ್ನೇನೋ ಬರೋದು ಹೋಗುದು ಇದ್ದೇ ಇರ್ತತಲ್ಲ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಪ್ಪ. ನಾ ಕರೆದ್ರು ಬರಲಿಲ್ಲ, ಎಷ್ಟು ಸೊಕ್ಕಿನ ನನ್ನ ಮಗ ಅದನಂತೆ ತಪ್ಪು ತಿಳ್ಕೊಬೇಡ್ರಪ್ಪ. ಮೊದ್ಲೇಕ ನಾನು ಯಾರೋ ದುಡ್ದದ್ದನ್ನ ತಿಂದು ಅಡ್ಡಾಡ್ತಿದ್ದೆ. ಆವಾಗ ಕಷ್ಟ ಅನ್ನೋದು ಏನು ಗೊತ್ತಿದ್ದಿದ್ದಿಲ್ಲ. ಈಗೂ ಅಲ್ಲಿ ಬಂದೆ ಅಂದ್ರೆ ಎಲ್ಲ ನನಗೆ ಸವಲತ್ತುಗಳು ಇರ್ತೈತಿ. ಮತ್ತು ನಾನು ಹಂಗತಿ ಇರಾಕ ಇಷ್ಟಪಡಂಗಿಲ್ಲ. ನಾ ದುಡಿದು ತಿನ್ಬೇಕು, ನನ್ನ ಹೆಂಡತಿನ ಸಾಕ್ಬೇಕು, ನಿಮ್ಮನ್ನ ಸಾಕ್ಬೇಕು ಅನ್ನೋ ಒಂದು ಆಸೆಯಿಂದ ನಾ ಇದನ್ನ ಹೇಳಾಕತ್ತೀನಿ. ನಾಳೆ ನನಗೆ ಹುಟ್ಟು ಮಕ್ಕಳನ್ನು ನೀ ಏನು ಮಾಡಿಯಪ್ಪ ಅಂತ ಹೇಳಿದ್ರೆ ನಾ ಎದೆ ತಟ್ಕೊಂಡು ಹೇಳ್ಬೇಕು, ನಾನೇ ಸಂಪಾದನೆ ಮಾಡಿದ್ದಪ್ಪ ಅಂತೇಳಿ. ಮಗನ, ನೀನು ನೋಡಿದ್ರೆ ಭಾಳ ಹೆಮ್ಮೆ ಆಗತ್ತೆ ನನಗೆ. ಇರ್ಲಿಪ್ಪ, ನಿನಗೆ ನಾವು ಒತ್ತಾಯ ಮಾಡಂಗಿಲ್ಲ. ಸರಿ, ಆಟ ಮಾಡ. ರಾಮಕ್ಕ, ನನ್ನ ಮಗನ್ನ ಭಾಳ ತಿದ್ದಿದ್ದೀವ. ಇರ್ಲಿ, ಹಿಂಗ ಚಂದಾಗ ಇಬ್ರು ನಕ್ಕೊಂತ ಆಡ್ಕೊಂತ ಇರ್ರಿ. ನಾಲ್ಕು ಮಂದ್ಯಾಗ ಹೆಸರು ತರ್ಬೇಕು ನೋಡು.
ತಾಯಿ ಅದಕ್ಕೆ ನಾನು ಬುದ್ಧಿ ಹೇಳಿಲ್ಲ ನನ್ನ ಮಗಗ. ನನ್ನ ಮಗನ್ನ ದಾರಿ ತಂದೆವ, ಚಲೋ ಆತ ನನ್ನ ಸೊಸೆಯ. ಇಬ್ರು ಹಿಂಗೆ ನಕ್ಕೊಂತ ಆಡ್ಕೊಂತ ಇರ್ರಿ. ಅವಾಗ ಅವಾಗ ಮನೆ ಕಡೆ ಬಂದು ಹೋರಿ. ಹ್ಞೂ ಅತ್ತಿ. ಅಲ್ಲ, ಒಂದು ಚೀಲ ಜ್ವಾಳ ಅವನ್ನಾರ ಕೊಡಾಕ ಬಿಡಪ್ಪ, ಜ್ವಾಳ ಪಾಳ ಇಂಥವು. ತೀರ ಇಷ್ಟೊಂದು ಕಷ್ಟಪಟ್ಟು ನೀವು ದುಡಿಯೋದು ನನ್ನ ಕೈಲಿಂದ ನೋಡೋಕೆ ಆಗಂಗಿಲ್ಲ.
ಬ್ಯಾಡಿವ, ಯಾರ ಹಂಗನ್ಯಾಗೂ ಬದುಕಬಾರ್ದು ಅಂತೇಳಿ ನನ್ನ ತಲೆಯಾಗ ಬಂದ್ಬಿಟ್ಟತಿ. ಏನು ಕೊಡಕ್ಕೆ ಹೋಗ್ಬೇಡ್ರಿ. ನನಗಿನ್ನೂ ಮೈಯ ಶಕ್ತಿ ಐತಿ, ನಾ ದುಡಿತೀನಿ. ಹಾಂ, ನಾನು ಮುಂದೆ ಬರ್ತೀನಿ. ಹ್ಞೂ ಸರಿ ಆಯ್ತಪ್ಪ, ಹಂಗೆ ಮಾಡ್ರಿ.
ಆದ್ರೂ ಇವ ಭಾಳ ಬೆರಿಕಿದಾನ ನೋಡು. ಈಗಿನ ಹುಡುಗರ ಬೇರಿಕಿ ನೋಡು.
ಎತ್ಕೋ ಅಂತೇಳಿ ಕೈ ಮುಂದಕ್ಕೆ ಮಾಡ್ತಾನ ಮಾಮ.
ನಾನು ನೋಡಕತ್ತೀನಿಲ್ಲ, ಬೇರಿಕೆ ಭಾಳ ಅದ ನೀವ.
ಮಾಮ, ನಮ್ಮ ಮಗಗೆ ಹೆಸರು ಏನು ಇಡೋನು?
ಶಂಕರ ಅಂತ ಇಟ್ಬಿಡುನು.
ಪಾರವನ ಮಕ್ಕಳಿಗೆ ಏನಂತ ಇಡ್ತಾರೆ ಏನ? ಮನ್ಯಾಗ ಏನಾರ ಮಾತಾಡಿದ್ರನ್ ಮಾಮ?
ಈ ಹೆಸರೆಲ್ಲ ಆರ್ಸಿದ್ದು ಅಮ್ಮನ. ಇವಂಗ ಶಂಕರ ಅಂತ ಇಡುನಂತ, ಅವ್ರಿಬ್ರಿಗೂ ಗಂಗಾ ಗೌರಿ ಅಂತೇಳಿ ಇಡುನು ಅಂತೇಳಿ ಅನ್ನಕತ್ತಿದ್ಲ ಅಮ್ಮ.
ಹೆಸರು ಮಾತ್ರ ಚಂದ ಅದಾವು, ಆದ್ರ ಚುನಿಕಿ ಇಲ್ಲಲ್ಲ ಮಾಮ.
ಏ ಚುನ್ಕಿ ತಗೊಂಡ್ ಏನ್ ಮಾಡ್ತಿ? ಆ ಅಮ್ಮ ಹೇಳಿಂದ ಮುಗಿದ್ ಹೋತು.
ತಮ್ಮ ಪಾಪ. ಏ ಬಿಡು ಬಿಡು ಬಿಡು, ಏನ ಬರೀ ಆ ಹುಡುಗನ ಬರೀ ಚೂಟದ ಮಾಡ್ತಿ. ಸರಿ ಹಿಂದಕ್ಕ ಪಾಪ, ನಂಗೆಲ್ಲ ಮುಟ್ಟಬಾರ್ದು, ಸರಿ ಹಿಂದಕ್ಕ.
ಬಿಡು, ಹಂಗ್ಯಾಕ್ ಮಾಡ್ತೀಯ ಅವಂಗ ಕೌ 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 ಅಂತೇಳಿ. ಬಾಯ್ ಬಾ, ನಾ ಎತ್ಕೊಂತೀನಿ ಬಾಯ್.
ಏ ಸುಮ್ಮಿರು ಮಾಮ, ನೀನು ಅವ್ನ ಎತ್ಕೊಂಡ್ ಕುಂದ್ರಕ್ ಹೋಗ್ಬೇಡ. ಆ ಹುಡುಗನ್ ನೋಡೋಣ, ಆ ನಮೂನಿ ಮಾಡ್ತಾನ ಇವ. ಬರೇ ಕಾಲ್ ಹಿಡಿದು ಜಗ್ಗಿನ್ಯ, ಕೈ ಹಿಡಿದು ಜಗ್ಗಿನ್ಯ, ಚೂಟಿನ್ಯ, ಚೂಟ್ ಹೋಗ್ಬಿಡ್ತಾನ. ಹ್ಮ್ ಈ ಕೂಸು ಹುಟ್ಟಿಂದ ನಮ್ಮ ಸೀತಕ್ಕ ಬದ್ಲು ಭಾಳ ಆಗ್ಯಾಳ. ಕೂಸಿನ ಭಾಳ ಕಡೆಗೆ ಅನ್ಸಕತ್ತಾಳ. ಹೋಗಲ್ಲಿ ಆಟ ಆಡ್ಕೊ ಹೋಗ, ಬರೀ ಬಂದ್ ಬಿಡ್ತಾನ ತಮ್ಮ ತಮ್ಮ ಅಂತೇಳಿ.
ಸೀತಾ, ಮೊದ್ಲೇ ಹಂಗತಿ ಮಾಡ್ತಿದ್ದಿಲ್ಲ, ಈಗ ಎದಕ್ ಬೆದರ್ಸ್ತಿ ಹುಡುಗನ?
ಹ್ಞೂ ಈಗ ಈ ಹುಡುಗನ ಎತ್ಕೊಳಂಗಿಲ್ಲ, ತನ್ನ ಎತ್ಕೋಬೇಕಂತ. ಹಾ, ತನ್ನ ಎತ್ಕೊಂಡ್ ಕುಂತ್ರ ಈ ಖುಷಿನ ಎತ್ಕೊಂಡವ್ರು ಯಾರು? ಚೂಟಿ ಹೋಗ್ಬಿಡ್ತಾನ. ಮೊನ್ನೆ ಚೂಟೇನ ಉಗುರು ನಂಜಾದ್ರ ಏನ್ ಮಾಡಕ್ಕಾಗತ್ತ? ಅಯ್ಯ ಅಂದ್ರೆ ಬರ್ತತೆ, ಅಪ್ಪ ಅಂದ್ರೆ ಬರ್ತತಿ ಮಾಮ. ಹುಡುಗನ ಕೂದ್ಲ ಹಿಡಿದು ಜಗ್ಗುದು ಹಂಗೆಲ್ಲ ಮಾಡ್ತಾನ. ಅಯ್ಯೋ ಶಿವನ, ಪರದೇಶಿ ಕೂಸು. ಹಾ ನೋಡಯ್ಯವ್ವ, ತಮ್ಮ ಕೂಸು ಹುಟ್ಟಿಂದ ಎಲ್ಲಾರು ಹಂಗ, ತಾಯಿ ಆದಂಗ ಯಾರಕ್ಕಾರ?
ಅಂದ್ರು ಹಂಗತಿ ಸೊಡ ಸೊಡ ಅನ್ಬೇಡ್ಲಿ. ತಂದೆ ತಾಯಿ ಇಲ್ಲಾರ್ದು ಕೂಸು. ಆ ಹಂಗತಿ ಮಾಡಿದ್ರ, ಆ ನೀನು ಹಂಗ ಹೋಗದಂತ ಮಾಡಿದ್ರ ಅಂದ್ರ ಪಾಪ ಅವಂಗ ಎಷ್ಟು ತ್ರಾಸ ಆಗುತ್ತ. ಹಂಗೆಲ್ಲ ಮಾಡಕ್ ಹೋಗ್ಬೇಡ್ಲಿ ಸೀತಾ.
ಅಲ್ಲ, ನನಗೇನು ಹಂಗತಿ ಮಾಡಕ್ ಇಷ್ಟ ಇಲ್ಲ. ಆ ಚೂಟುದು ಬಡಿಯೋದು ಮಾಡ್ತಾನ ಮಾಮ. ಪಾಪು ಏನಾರ ಆತಂದ್ರ ಅದಕ್ಕೆ ಅವನ್ನ ದೂರ ಇಟ್ಬಿಟ್ಟಿನಿ ನಾನು. ಹ್ಞೂ ಇನ್ನೂ ಊಟ ಮಾಡ್ಸಂತಾನ. ಇನ್ನು ಇವನ್ನ ಯಾವಾಗ ನೋಡ್ಕೊಲಿ, ಇವ್ನ್ ಯಾವಾಗ ಊಟ ಮಾಡಿಸ್ಲಿ ನಾನು? ಮೊದ್ಲೇಕ ಖಾಲಿ ಇದ್ದೆ ಮಾಡ್ತಿದ್ದೆ, ಈಗ ಈ ಪಾಪುನ ನೋಡ್ಕೊಳೋದ ಆಗವಲ್ದು, ಇನ್ನು ಇವನ್ನ ಯಾವಾಗ ನೋಡ್ಕೊಲಿ ನಾನು? ಹ್ಞೂ ಎಟ್ಟ ಮಾಡಿದ್ರು ತಾಯಿ ಆದಂಗೆ ಯಾರೂ ಆಗಂಗಿಲ್ಲ. ತಾಯಿ ತಾಯಿನ ಹಾಂ ಮಲ್ತಾಯಿ ಮಲ್ತಾಯಿನ. ಮುಂದೆ ಈ ಹುಡುಗನ ಪರಿಸ್ಥಿತಿ ಏನೈತೋ ನಾ ಬೇರೆ ಕಾಣೆ. ಅದಕ್ಕೆ ಇವನ್ನ ಇಲ್ಲೇ ಬಿಟ್ಟು ಹೋಗ್ಬೇಕಂತ ಮಾಡೀನಿ. ಹಾಂ, ಏ ಅವನ ಹತ್ರ ಇಲ್ಲೇ ಇರುವಲ್ನಕ ಅಲ್ಲಿ ಕರ್ಕೊಂಡು ಹೋಗಿ ಅಂದ್ರೆ ಮತ್ತೆ ಎಲ್ಲ ಹುಡುಗರು ಚೂಟ್ಕೊಂತ ಕುಂತು ಬಿಡ್ತಾನ. ಆ ಮತ್ತೆ ಪಾರವ್ವ ತನ್ನ ಮಕ್ಕಳನ್ನ ಜಪಾನ ಮಾಡ್ತಾಳ, ನಾನು ನನ್ನ ಮಗನ್ನ ನೋಡ್ಕೊಳೋದಾಗತ್ತ, ಮತ್ತೆ ಇವನ್ನ ಯಾರು ನೋಡ್ಕೊಂತಾರ? ಇಲ್ಲಿ ಅವ್ವ ನೋಡ್ಕೊತಾಳ. ಈ ಸತಿ ಇಲ್ಲೇ ಬಿಟ್ಟು ಹೋಗುದು ಇವನ್ನ, ಅವ್ವ ನೋಡ್ಕೊಳ ಒಳಕ.
ಅವ ಬಿಟ್ಟಿರ್ತಾನ ಅಲ್ಲಿ. ಅಲ್ಲ, ತಾಯದಂಗ ಆಗಂಗಿಲ್ಲ, ಆದ್ರೂ ನೀ ಭಾಳ ಬದ್ಲಾಗಿಲ್ಲ ಸೀತಾ.
ಏ ಇಲ್ಲ ಮಾಮ, ನಾ ಏನು ಬದಲಾಗಿಲ್ಲ. ನನಗೆ ಈ ಹುಡುಗಗ ಬಡಿತನಲ್ಲ ಸಿಟ್ಟು ಬಂದ್ಬಿಡ್ತತಿ. ಹ್ಞೂ ಈಗ ಕರ್ಕೊಂಡು ಹೋಗೋದು ಬೇಡ, ಮತ್ತೆ ಹಿಂದೆಗಡೆ ಮುಂದೆ ಕರ್ಕೊಂಡು ಹೋಗುಣಂತ. ಹುಡುಗ ಎಲ್ಲ ದೊಡ್ಡದಾಗಿಂದ ಇಲ್ಲಿ ಅವ್ವ ಅದಾಳಲ್ಲ ನೋಡ್ಕೊಂತಾಳ. ಈ ಹುಡುಗಗ ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕು, ಇಲ್ಲ ಅಂದ್ರೆ ಮಾನಸಿಕಾಗೆ ಸತ್ತು ಹೊಕ್ಕತಿ. ಯಪ್ಪ ದೇವ್ರ, ಹಾಂ ಎಂತ ಕೊಟ್ಟ ನಸೀಬ ಹಾಕಿಯಪ್ಪ ಖುಷಿಂದು.
ಈಕಿನ ಹಿಂಗತಿ ನೋಡ್ಕೊಂತಾಳ ಅಂದ್ರ ಇನ್ನು ಪಾರವ ಯಾಕೆ ನೋಡ್ಕೊಳಕ್ ಹೊಕ್ಕಳ? ಆ ಈಕಿಗೆ ಸ್ವಂತ ತಂಗಿ ಮಗ, ಆಕಿ ಯಾಕೆ ಯಾಕೆ ನೋಡ್ಕೊಂತಾವ ನೋಡ್ಕೊಳಕ್ ಹೊಕ್ಕಳ? ಆಕಿ ಎರಡು ಮಕ್ಳು ಅದಾವು. ಎಲ್ಲರೂ ಹಂಗೆ ತಮ್ಮ ತಮ್ಮದು ಆಗಿಂದ ಇನ್ನೊಬ್ಬರ ಬಗ್ಗೆ ಯಾರು ಯೋಚನೆ ಮಾಡಂಗಿಲ್ಲ. ಎಷ್ಟು ಒಳ್ಳೆಯವ್ರಾದ್ರೇನು ಯಾರಾದ್ರೇನು, ಕಾಲಮಾನ ಹಂಗತಿ ಐತಿ. ಹ್ಞೂ.